ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನದಲ್ಲಿ ನಾನು ಧ್ಯಾನಿಸುವಂಥ ಒಂದು ವಾಕ್ಯ ಲೂಕ ಬರೆದ ಪುಸ್ತಕ ಇಪ್ಪತ್ತ್ಮೂರು ನಲವತ್ತಾರು. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮನನ್ನು ನಿನ್ನ ಕೈಗೆ ಒಪ್ಪಿಸಿಕೊಟ್ಟುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಪ್ರಾಣವನ್ನು ಬಿಟ್ಟನು. ಸೊ ಇದರಿಂದ ಇದು ಯಾಕೆ ಯೇಸು ಈ ವರ್ಡ್ಸನ್ನು ಯೂಸ್ ಮಾಡಿದ್ರು ಅಂತ ನಾನು ಹೇಳ್ತೀನಿ. ಇದು ಯಹೂದ್ಯರ ಒಂದು ಈವ್ನಿಂಗ್ ಪ್ರೇಯರ್ ಅಂತಾರೆ. ಈವ್ನಿಂಗ್ ಪ್ರೇಯರ್ ಅಂದರೆ ಮಲ್ಗೊಳಕ್ಕೆ ಮುಂಚೆ ಎಲ್ಲ ಯಹೂದ್ಯ ಚಿಕ್ಕ ಮಕ್ಕಳು ಅವ್ರು ಏನು ಹೇಳ್ತಾರಂದರೆ, ಈ ಥರ I surrender or I commit my spirit, ನನ್ನ ಆತ್ಮನನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಅಂತ. ಅದಕ್ಕಾಗಿ ದೇವರು ಯೇಸು ಕ್ರಿಸ್ತನು ಒಬ್ಬ ಯೂದನಾಗಿ ಇದ್ದನು. ಸೊ ಆದ್ದರಿಂದ ದೇವರು ಈ ಮಾತನ್ನು ಹೇಳ್ತಾರೆ, ಕೊನೆಯದಾಗಿ ದೇವರಿಗೆ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ. ಅದೇ ರೀತಿಯಲ್ಲಿ ದೇವರು ಬಂದು ತಂದೆಯಾದ ದೇವರನ್ನು ನಂಬಿದರು, ತಂದೆಯಾದ ದೇವರೊಂದಿಗೆ ಐಕ್ಯತೆಯಲ್ಲಿದ್ದರು. ಸೊ ಇದು ಲಾಸ್ಟಲ್ಲಿ ಹೇಳಿದ್ದ ವರ್ಡ್ಗೆ, ಈ ವರ್ಡಿಂದ ನಮಗೆ ತಿಳಿಸುವಂಥ ಒಂದು ಮೆಸೇಜ್ ಏನಂದರೆ, ದೇವರು ಎಷ್ಟು ಗಂಟೆ ಕಾಲ ಶಿಲುಬೆ ಮೇಲಿದ್ರು? ಯಾರಿಗಾದ್ರೂ ಐಡಿಯಾ ಇದೆಯಾ? ಆರು ಗಂಟೆ ಕಾಲ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಇದ್ರು. ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಐದು ನಿಮಿಷ ಮುಂಚೆ ಕೆಲವು ಬುಕ್ಕಲ್ಲಿ ಹೇಳುತ್ತೆ ಈ ಮಾತನ್ನು ಹೇಳಿದ್ರು ಅಂತ. ಆ ಶಿಲುಬೆಯಲ್ಲಿ ಇರುವಾಗಲೂ ಅವರು ತೋರಿಸಿದಂಥ, ಅವ್ರು ಹೇಳಿದಂಥ ಮಾತುಗಳು ಒಂದು ಕ್ಷಮಾಪಣೆ, ಇನ್ನೊಂದು ಪ್ರೀತಿ, ಇನ್ನೊಂದು ಅವರು ಪಟ್ಟಿದ ಕಷ್ಟಗಳ ಕಷ್ಟಗಳಿಗೆ ಅವರು ಕಷ್ಟಪಟ್ಟು ಹೇಳಿಲ್ಲ, ಸುಖದಿಂದ ನಮಗೋಸ್ಕರ ಅವರು ಎಲ್ಲವನ್ನು ಸಹಿಸಿಕೊಂಡರು ಅಂತ. ಮೊದಲನೇದಾಗಿ ನಾವು ಕಲಿತುಕೊಳ್ಳುವುದು ಈ ಮಾತಿನಿಂದ, ನಮ್ಮ ಆತ್ಮವನ್ನು ದೇವರ ಕೈಗೆ ಒಪ್ಪಿಸಿಕೊಡಬೇಕು ಅಂತ ಹೇಳುವಾಗ ದೇವರ ಬಳಿಯಲ್ಲಿ, ತಂದೆಯಾದ ದೇವರ ಬಳಿಯಲ್ಲಿ ಒಂದು ಐಕ್ಯತೆ, ಒಂದು ಗಟ್ಟಿಯಾದ ಒಂದು ಐಕ್ಯತೆ ಇತ್ತು. ದೇವರು ಬಂದು ಯಾಕೆ ಇದನ್ನು ಹೇಳಿದರು ಅಂತ ಇಲ್ಲಿ ಒಂದು ಗಟ್ಟಿಯಾದ ಐಕ್ಯತೆಯಿಂದ ನಾವು ನೋಡ್ತೇವೆ. ನಾವು ಇದರಿಂದ ನಾವು ಕಲಿತುಕೊಳ್ಳುವ ಒಂದು ಮಾತು ಏನಂದರೆ, ನಾವು ಗಟ್ಟಿಯಾದ ಸಂಬಂಧ ದೇವರೊಂದಿಗೆ ಇರಬೇಕು. ದೇವರು ಹೇಳಿದ ಮಾತಿಗೆ ಅವರು ವಿಧೇಯರಾದರು. ಅದೇ ಥರ ದೇವ ತಂದೆಯಾದ ದೇವರ ಮಾತನ್ನು, ಚಿತ್ತವನ್ನು ನೆರವೇರಿಸಲು ದೇವರು ಯಾರಾದರು ದೇವರು ಆ ಮಗನಾಗಿ ಆ ಮಾತನ್ನೆಲ್ಲ ನೆರವೇರಿಸಿದರು, ಚಿತ್ತವನ್ನೆಲ್ಲ ನೆರವೇರಿಸಿದರು. ಇದು ಹೇಗೆ ನಡೆಯುತ್ತೆ ಅಂದರೆ ದೇವರೊಂದಿಗೆ ನಮಗೆ ಇರುವ ಆ ಐಕ್ಯತೆ, ಗಟ್ಟಿಯಾದ ಐಕ್ಯತೆ. ಅದೇ ಇನ್ನೊಂದು ಮಾತಾಗಿ ದೇವರ ಮೇಲೆ ಇಟ್ಟಿರುವ ನಂಬಿಕೆ. ಆ ಥರ ನಾವು ಇದು ಈ ಮೂರು ಒಂದು ಪದಗಳನ್ನು ನಾನು ನಿಮ್ಮ ಒಂದಿಗೆ ಧ್ಯಾನಿಸುತ್ತೇನೆ. ಫಸ್ಟ್ ಗಟ್ಟಿಯಾದ ಐಕ್ಯತೆ ಯಾಕೆ ಹೇಳ್ತೇನೆ ಅಂದರೆ, ನಮಗೆ ಗಟ್ಟಿಯಾದ ಐಕ್ಯತೆ ದೇವರೊಂದಿಗೆ ಇಲ್ಲ ಅಂದರೆ ದೇವರ ಮಾತಿಗೆ ವಿಧೇಯರಾಗುವುದಿಲ್ಲ. ಇನ್ನೊಂದು, ದೇವರನ್ನು ನಂಬಿಲ್ಲ ಅಂದರೆ ನಾವು ದೇವರನ್ನೊಂದಿಗೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಅದೇ ಥರ ಯೇಸು ಕ್ರಿಸ್ತನನ್ನು ನಾವು ನೋಡುವಾಗ ಎಲ್ಲ ಸಂದರ್ಭದಲ್ಲೂ ಎಲ್ಲ ಸಮಸ್ಯೆ ಕಾರ್ಯಗಳಲ್ಲೂ ದೇವರು ಆತನ ತಂದೆಯನ್ನೇ ನಂಬಿ ಆ ಓಟವನ್ನು ಮುಗಿಸಿದನು. ತಂದೆಯ ತಂದೆಯಾದ ದೇವರನ್ನು ಆ ಆ ಟ್ರಸ್ಟ್ ಇದೆ ಅಲ್ಲ, ಆ ನಂಬಿಕೆ ಅವರು ಎಂದೆಂದಿಗೂ ಕೊನೆ ತನಕ, ಕೊನೆ ಉಸಿರು ತನಕ ಅವರು ಕಾಪಾಡಿಕೊಂಡ್ರು. ಆ ಥರ ನಾವು ಆ ನಂಬಿಕೆಯನ್ನು ಕಾಪಾಡಿಕೊಳ್ಳುವರಾಗಿರಬೇಕು. ಫಸ್ಟ್ ಬಂದು ಗಟ್ಟಿಯಾದ ಐಕ್ಯತೆ, ಎರಡನೇದು ಒಂದು ನಂಬಿಕೆ, ದೇವರ ಮೇಲೆ ಇರುವ ನಂಬಿಕೆ. ಕೊನೆಯದಾಗಿ ದೇವರು ಹೇಳುವಂಥದ್ದು ಬಂದು ಅವರು ಒಪ್ಪಿಸಿಕೊಡುವ ಸಮಯ. ಅವರು ಜೋರಾಗಿ ತಂದೆಯೇ ಅಂತ ಕರೆದು ಅವರು ಗಟ್ ಅವರು ಎಷ್ಟು ಆ ಮನಸ್ಸಿನ ಆಳದಿಂದ ಅವ್ರು ಹೇಳ್ತಾರೆ. ಅದು ಬಂದು ಅವರು ಅವರು ಶರೀರದ ನೋವಿಂದ ಹೇಳಿಲ್ಲ, ಆ ಆತ್ಮದಲ್ಲಿರುವ ದುಃಖದಿಂದ ಹೇಳಿಲ್ಲ, ಸಂತೋಷವಾಗಿ ನನ್ನ ಜನರಿಗೋಸ್ಕರ ನಾನು ಸಾಯ್ತೇನೆ ಎಂದು ಅವ್ರು ಹೇಳಿದರು. ಅವಾಗ ಸರೆಂಡರ್ ಮಾಡುವಾಗ, ದೇವರ ಬಳಿಯಲ್ಲಿ ಒಪ್ಪಿಸಿಕೊಡುವಾಗ ದೇವರಿಗೆ ಗೊತ್ತು, ಅದೇ ನನ್ನ ಜಯ, ನಮ್ಮ ಎಲ್ಲರಿಗೂ ಕೊಟ್ಟಂಥ ಒಂದು ಜಯ, ನಮ್ಮ ಪಾಪವನ್ನೆಲ್ಲ ತೀರಿಸಿದ್ದು, ನಾವು ಕ್ರಿಸ್ತನಂತೆ ಜೀವಿಸುವುದು, ಎಲ್ಲ ನಮಗೆ ಹೇಳಿಕೊಡುವುದು ಶಿಲುಬೆ, ಶಿಲುಬೆ, ಶಿಲುಬೆ ಮಾತ್ರ. ಶಿಲುಬೆಯಲ್ಲಿ ಹೇಳಿದ ಮಾತೆಲ್ಲ ನಮ್ಮ ಕ್ರಿಸ್ತನ ಜೀವಿತದಲ್ಲಿ ಅದು ಹೇಗೆ ನಮ್ಮ ವೈಯಕ್ತಿಕವಾದ ಜೀವಿತದಲ್ಲಿ ನಾವು ಅದನ್ನು ಕೇಳಿ ಅದಂತೆ ನಡೆಯಬೇಕು ಎಂದು ದೇವರು ಹೇಳ್ಕೊಡ್ತಾರೆ. ಅದೇ ಆಗಿ ಕೊನೆಯದಾಗಿ ನಾನು ಹೇಳ್ ಏನು ಹೇಳ್ಬೇಕಂತ ಇದ್ದೆ ಅಂದರೆ, ಅವರು ಸಾಯುವಾಗಲೂ ಕೂಡ ಆರು ಗಂಟೆ ಕಾಲ ಅವರು ಒದೆ ತಿಂದರು, ಆರು ಗಂಟೆ ಕಾಲ. ಅರೆ ನೀವು ನೋಡಬೇಕಾದ್ರೆ ಅವರು ಸಾಯುವಾಗ ಕೂಡ ದೇವರ ಸಮಯಕ್ಕೆ ವೆಯ್ಟ್ ಮಾಡಿದ್ರು. ಸಾಯುವಾಗ ಕೂಡ ನಮಗೋಸ್ಕರ ದೇವ್ರ ಬಳಿಯಲ್ಲಿ ಯಾವಾಗಲೂ ಅವಳು ಮೊಳೆ ಹೊಡೆದಿದ ತಕ್ಷಣ, ಆ ಇದರಿಂದ ಚುಚ್ಚಿದ ತಕ್ಷಣ ಅಷ್ಟು ಅವರು ಸಿಲುಬೆ ಮೇಲೆ ಇದ್ದರು, ಎಲ್ಲರ ಹತ್ರ ಒದೆ ತಿಂದರು, ಅವಮಾನ ಪಟ್ಟರು. ಆದರೂ ದೇವರ ಬಳಿಯಲ್ಲಿ ದೇವರೇ ನನ್ನ ತಗೊಳ್ಳಿ ಅಂತ ಹೇಳಿಲ್ಲ. ಅರೆ ನಾವು ನೋಡ್ಬೇಕಂದ್ರೆ ದೇವರ ಸರಿಯಾದ ಒಂದು ಸಮಯಕ್ಕೆ ದೇವರು ವೆಯ್ಟ್ ಮಾಡಿ ಆ ಸಮಯಕ್ಕೆ ದೇವರು ಬಂದು ಏನು ಮಾಡಿದ್ರು, ಅಪ್ಪ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸಿ ಕೊಡುತ್ತೇನೆ ಎಂದು. ಅದೇ ಥರ ದೇವರ ಜೀವನಕ್ಕೆ ನಾವು ಇಲ್ಲಿ ನೋಡುವಾಗ ದೇವರಿಗೆ ಚೆನ್ನಾಗಿ ಗೊತ್ತು, ನಾನು ಇವತ್ತು ಸತ್ರು ಕೂಡ ನಾನು ನಿತ್ಯ ನಿತ್ಯವಾಗಿ ನನ್ನ ತಂದೆಯ ಪ್ರಸನ್ನತೆಯಲ್ಲಿ ನಾನು ಇರ್ತೇನೆ ಅಂತ. ಈ ಮೂರು ವಾಕ್ಯ ನಾನು ಯಾ ಈ ಮೂರು ಪದಗಳು ನಾನು ಯಾಕೆ ಹೇಳ್ತೇನೆ ಅಂದರೆ, ನಮಗಿರುವ ಒಂದು ಐಕ್ಯತೆ, ಒಂದು ನಂಬಿಕೆ, ಒಂದು ಅರ್ಪಿಸುವಂಥ ಹೃದಯ, ಈ ಮೂರು ಇದ್ದರೆ ನಮಗೆ ತಿಳಿಯುತ್ತೆ ನಾವು ಎಂಥ ಕಷ್ಟಗಳು ಬಂದರು, ಎಂಥ ಸಮಸ್ಯೆ ಬಂದರು, ಕೊನೇ ಕಾಲದಲ್ಲಿ ಏನೇ ನಡೆದರೂ ದೇವರ ಬಳಿಯಲ್ಲಿ ನಾವು ಒಪ್ಪಿಸಿಕೊಟ್ಟು, ನಾವು ಇವತ್ತು ಸತ್ರು ನಮಗೆ ಗೊತ್ತು, ನಾವು ನಿತ್ಯ ನಿತ್ಯವಾಗಿ ದೇವರ ಪ್ರಸನ್ನತೆಯಲ್ಲಿ ನಾವು ಇರ್ತೇವೆ ಅಂತ. ನಮಗಂತ ಕಟ್ಟಿದ ಒಂದು ಸುಂದರವಾದ ಮನೆ ನಮಗಿದೆ. ನಾವು ಶಿಲುಬೆ ಅನ್ನುವುದು ನಮ್ಮ ಜೀವನ, ನಾವು ಶಿಲುಬೆಯನ್ನು ಎತ್ತುವುದು ಅನ್ನುವುದು ನಮ್ಮ ಜೀವನ. ಕ್ರಿಸ್ತನಲ್ಲಿ ಜೀವಿಸುವುದು ಜೀವಿಸುವುದು ಒಂದು ಈಸಿಯಾದ ಕಾರ್ಯವಲ್ಲ, ಅದು ಈಸಿ ಪಡಿಸೋದಕ್ಕೆ ನಮ್ಮ ನಮಗೆ ಕೊಟ್ಟಿದ್ದಂಥ ವಿಶೇಷವಾದ ಒಬ್ಬರು ಬಂದು ಪರಿಶುದ್ಧಾತ್ಮನು ನಮ್ಮನ್ನು ನಡೆಸುವಂಥವನಾಗಿದ್ದಾನೆ. ಅದೇ ಥರ ಕೊನೆಯದಾಗಿ ನಾನು ನಿನ್ನೆ ಕೆಲವು ವಾಕ್ಯಗಳನ್ನು ನಾನು ಧ್ಯಾನಿಸುವಾಗ Good friday, ನಾನು ಒಂದು ಎರಡು ನಿಮಿಷ ಮಾತ್ರ ಎಕ್ಸ್ಟ್ರಾ ತಗೊತೀನಿ, ನನ್ನ ಟೈಮ್ ಮುಗೀತು. Good friday ಮಾತ್ರ ನಾನು ಬಂದು ಹೇಳ್ಬಿಟ್ಟು ಮುಗಿಸ್ತೀನಿ. Good friday ಅಂತ ನಾನು ಯಾಕಂದರೆ ಇದು ಏಳು ವಾಕ್ಯ ಆದಮೇಲೆ ಇದು ಕೊನೇ ವಾಕ್ಯ ಆಗಿದ್ರಿಂದ ನಾನು Good friday ಅಂತ ನಿನ್ನೆ ನನಗೆ ಕೆಲವು ವಾಕ್ಯಗಳಲ್ಲಿ ದೇವರು ಏನಂತ ಹೇಳ್ಕೊಟ್ರು. ನಾವು ಲೂಕ ಬರೆದ ಪುಸ್ತಕದಲ್ಲಿ ಇಪ್ಪತ್ತ್ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತೊಂದು
ಯೇಸು ಅವರ ಕಡೆಗೆ ತಿರುಗಿಕೊಂಡು
ಹ್ಞೂ ಒಂದೊಂದಾಗಿ ಓದಿ, ಒಂದೊಂದಾಗಿ ಓದಿ.
ಯೇಸು ಅವರ ಕಡೆಗೆ ತಿರುಗಿಕೊಂಡು, ಯೆರೂಸಲೇಮಿನ ಸ್ತ್ರೀಯರೇ, ನಮಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ.
ಹ್ಞೂ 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 ಹಾಂ ಸಾಕು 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 ಸಾಕು. ಇದು ದೇವರು ಬಂದು ಅವ್ರನ್ನ ಒಡೆಯುವಾಗ ಕರ್ಕೊಂಡು ಹೋಗುವ ಒಂದು ದಾರಿಯಲ್ಲಿ ಇವಾಗ ಯೆರೂಸಲೇಮಿನ ಮಗಳು ಅಂತ ಅಂದರೆ ನಮಗೆ ಯಾರು ಜ್ಞಾಪಕ ಬರ್ತಾರಂದರೆ ಅಲ್ಲಿರೋರು ಯಾರೋ ಒಬ್ರು. ಅರೆ ಯೆರೂಸಲೇಮಿನ ಮಕ್ಕಳು ಅಂತ ಸ್ಪೆಸಿಫಿಕ್ ಆಗಿ ಇಲ್ಲಿ ಬರ್ದಿರೋದೇನಂದ್ರೆ, ಇವಾಗ ಸತ್ರೆ ಒಬ್ಬ ಒಬ್ರು ಅಜ್ಜಿಂದಿರಲ್ಲ ಅಳ್ತಾರೆ ಗೊತ್ತಾ, ಒಪ್ಪಾರಿ ಅಂತಾರೆ, ಹೇಳಿ ಹೇಳಿ ಅಳ್ತಾರೆ, ಅಳಕ್ಕಂತಾನೆ ಬರ್ತಾರೆ, ಆ ಥರ ಒಬ್ರು ಇವರು, ಓಕೆನಾ? ಸೊ ಆ ಥರ ಒಬ್ರು ಇವರು ಯೆರೂಸಲೇಮಿನ ಒಂದು ಸ್ತ್ರೀಯರು ಅಂತಾರೆ. ಅವಾಗ ದೇವರು ಅವರನ್ನ ನೋಡಿ ಏನ್ ಹೇಳ್ತಾರೆ, ಇಪ್ಪತ್ತು ಒಂಬತ್ತು ಓದಿ.
ಯಾಕೆಂದರೆ ಬಂಜೆಯರು ಬಸುರಾಗದವರು
ಹ್ಮ್ ಹಾ ಇಲ್ಲ, ಇಪ್ಪತ್ತೆಂಟರಲ್ಲೇ ಹೇಳ್ತಾರೆ, ನೀನು ನನಗೋಸ್ಕರ ಅಳ್ಬೇಡ, ನಿಮ್ಮ ನಿಮಗೋಸ್ಕರ ನಿಮ್ಮ ಮಕ್ಕಳಿಗೋಸ್ಕರ ಅಳಿ ಅಂತ.
ನಿಮ್ಮ
ಇದು ನಾನು ಇದನ್ನ ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಇದು ಯಾಕೆ ದೇವರು ಹಿಂಗೆ ಹೇಳ್ತಾರಂದ್ರೆ, ದೇವರು ಆ ಹುಡುಗಿಯನ್ನು ನೋಡಿ ಹೇಳುವಾಗ ಇದು ಇಬ್ರು ಇಬ್ರು ಬಂದು ಇಲ್ಲಿ ಸಿಂಪತಿಯನ್ನು ತೋರಿಸ್ತಾರೆ. ಈ ಸಿಂಪತಿಗೆ ವರ್ಡ್ ಬಂದು, ಸಿಂಪತಿಗೆ ವರ್ಡ್ ನಾನ ಅನುಕಂಪ. ಅನುಕಂಪ ಈ ಅನುಕಂಪ ಬಂದು ಇಬ್ಬರು ತೋರಿಸ್ತಾರೆ. ಒಂದು ಈ ಸ್ತ್ರೀಯರು, ಇನ್ನೊಬ್ರು ಶಿಲುಬೆ ಮೇಲೆ ಇದ್ದ ಅಕ್ಕ ಪ ಪಕ್ಕದಲ್ಲಿರುವ ಒಂದು ಕಳ್ಳ. ಈ ಇಬ್ಬರು ಅಲ್ಲೂ ದೇವರು ಇಲ್ಲಿ ಬಂದು ನೀನೇನಂತಾರೆ ಈ ಹುಡುಗಿಗೆ ಸ್ಪೆಸಿಫಿಕ್ ಆಗಿ, ಇವರು ನೀನು ನನಗೋಸ್ಕರ ಅಳ್ಬೇಡ, ನಿಮ್ಮ ಮಕ್ಳಿಗೋಸ್ಕರ ಅಳು, ಯಾಕಂದರೆ ಬರುವಂಥ ಕಾಲದಲ್ಲಿ ಏನೇನು ನಡೆಯುತ್ತೆ ಅಂತ ಮೂವತ್ತರಲ್ಲಿ ಹೇಳ್ತಾರೆ. ಮೂವತ್ತರಲ್ಲಿ ನೀವು ಬಂದು ಬೆಟ್ಟಗಳ ಹತ್ರ ಹೋಗ್ಬಿಟ್ಟು ನೀವು ಬೇಡ್ಕೊಂತೀರಾ, ಬೆಟ್ಟಗಳೇ ನನ್ನ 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 ಮೇಲೆ ಬಂದ್ಬಿಡು, ಸತ್ತೋಗು, ಸತ್ತೋಗ್ತೀನಿ ಅಂತೆಲ್ಲ ಹೇಳ್ತಾರೆ. ಆದರೆ ಇಲ್ಲಿ ಇದ ಅರ್ಥ ಏನಂದ್ರೆ, ದೇವರು ನನಗೋಸ್ಕರ ಅಳ್ಬೇಡ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿ ದೇವರು ಬಂದು Good friday ಅವತ್ತು ಅವ್ರನ್ನ ನೋಡಿ ಅವ್ರನ್ನ ಅನ್ಸ್ಕೊಂಡು ನಾವು ಅಳದ್ದು ದೊಡ್ಡದಲ್ಲ, ನಾವು ಮನ ತಿರುಗಿ ಜೀವಿಸುವುದು. ಇದು ಇದು ಯಾಕೆ ಇದು ದೇವರು ಒಂದು ಪ್ರವಾದನೆಯನ್ನು ಇಲ್ಲಿ ಮಾಡ್ತಾರೆ. ಅದು ನಲ್ವತ್ತು ವರ್ಷ ಆದಮೇಲೆ ದೇವರ ಆಲಯ ಬಂದು ಒಡೆದೋಗಿ ಒಂದು ಕಲ್ಲು ಸಿಗೋದಿಲ್ಲ. ಈ ಯಹೂದ್ಯರ ಯೆರೂಸಲೇಮನ್ನ ಬಂದು ರೋಮಾಪುರದವರು ಬಂದು ಅವ್ರು ಬಂದು ಕ್ಯಾಪ್ಚರ್ ಮಾಡಿ ಅವ್ರು ಎಲ್ಲರನ್ನೂ ಕೊಂದು ಏನೇನೋ ಮಾಡ್ತಾರೆ. ಅದೆಲ್ಲ ನಡೆಯುತ್ತೆ ನಲ್ವತ್ತು ವರ್ಷ ಆದಮೇಲೆ. ಆದರೆ ಕೊನೆಯದಾಗಿ ಮೂವತ್ತು ಮ ಒಂದು ಮಾತ್ರ ಓದಿ.
ಮರ ಹಸಿರಾಗಿರುವಾಗ ಇಷ್ಟೆಲ್ಲ ಮಾಡಿದರೆ, ಮರ ಒಣಗಿರುವಾಗ ಏನಾಗುವುದು?
ಹ್ಞೂ ಹಾಂ ಹಾಂ ಮರ ಹಸಿ ಹಸಿವಾಗಿರುವಾಗ ಅಂದರೆ ದೇವರು ಇರುವಾಗಲೇ ಇದೆಲ್ಲ ನಡೆದ್ರೆ, ದೇವರು ಇಲ್ಲದೆ ಹೋದರೆ, ಅಂದರೆ ದೇವರು ಇಲ್ಲದೆ ಹೋಗುವಂಥ ಒಂದು ಸಮಯ ಯೆರೂಸಲೇಮಿಗೆ ಬಂತು. ಅದೇ ಥರ ಆ ಇಬ್ಬರಲ್ಲಿ ಈ ಹುಡುಗಿರು ಹತ್ರ ಅವನು ಶಮ ಹೃದಯದಿಂದ ಕೆಲವು ಮಾತುಗಳನ್ನು ಮಾತಾಡ್ದ. ಅರೆ ಅವನು ಪರಲೋಕಕ್ಕೆ ಹೋದ, ಯಾಕಂದರೆ ಅವನು ಮನ ತಿರುಗಿ ಮಾತಾಡ್ದ. ಇವ್ರು ಬಂದು ಅಳಬೇಕು ಅಂತ ಬಂದರು. ಆದರೆ ಇಲ್ಲಿ ನಾವು ನೋಡುವಾಗ ನಮಗೂ ಬರುವಂಥ ಕಾಲದಲ್ಲಿ ನಮ್ಮ ನಮಗೆ ಕಷ್ಟಗಳು, ದೇವರು ಇಲ್ಲದಂಥ ಒಂದು ಕಾಲ ಬರುತ್ತೆ. ಅದಕ್ಕೆ ನಾವು ಸಿದ್ಧರಾಗಬೇಕು, ನಾವು ಮನ ತಿರುಗಬೇಕು. ಈ Good friday ಅನ್ನುವುದು ಬಂದು ಮನ ತಿರುಗುವುದು. ಆದರೆ ನಾವು ಬಂದು ಸುಮ್ಮನೆ ಸಭೆಗೆ ನಮ್ಮ ಬಾಯಿಂದ ಆರಾಧಿಸುವುದು, ನಾವು ಅಳುವುದು ಮಾತ್ರ ಅಲ್ಲ, ಮನ ತಿರುಗಿ ಜೀವಿಸುವುದೇ Good friday. Thank you.